ಸ್ನೇಹಿತರೆ, ಮತ್ತು ಬ್ರೈನ್ ಬ್ರೈನ್ ಅಂತ ಬಂದಾಗ ಬ್ರೈನನ್ನು ತುಂಬ ನಾವು ಮಿಸ್ಸಾಗಿ ರೀಡ್ ಮಾಡ್ತಾ ಇರ್ತೀವಿ. ಬ್ರೈನ್ ಅಂದರೆ ಅದು ಮನಸ್ಸು, ಬ್ರೈನ್ ಅಂದರೆ ಅದು ಹಾಗೆ ಹೀಗೆ ಅಂತ. ಬ್ರೈನನ್ನು ಎರಡು ಆಸ್ಪೆಕ್ಟಲ್ಲಿ ನೋಡಬೇಕು. ಈಗ ಕಂಪ್ಯೂಟರ್ ಸಿಸ್ಟಮ್ ಏನು ಸಿ ಪಿ ಯು ಇದೆ, ಸಿ ಪಿ ಯು ಹಾರ್ಡ್ವೇರ್, ಅದರೊಳಗೆ ಸಾಫ್ಟ್ವೇರ್ ಎರಡೂ ಇರುತ್ತೆ. ಹಾಗೆ brain as a hardware, brain as a software, ಎರಡು ಡೈಮೆನ್ಷನ್ ನೋಡ್ಬೇಕು. ಹಾರ್ಡ್ವೇರ್ ಅಂದರೆ ಜಸ್ಟ್ ಅದು ಏನು ನ್ಯೂರಾನ್ಸ್ ಇದೆ, ಏನು ಘಟಕಗಳಿದೆ ಅದು. ಬ್ರೈನ್ ಚೆನ್ನಾಗಿ ಇಟ್ಕೋಬೇಕು ಅಂದರೆ, ಹಾರ್ಡ್ವೇರ್ ಚೆನ್ನಾಗಿ ಇಟ್ಕೋಬೇಕಂದ್ರೆ ನ್ಯಾಚರ್ ಫುಡ್ ಅಂತ ಕರಿತೀವಿ. ನೇಚರ್ ಫುಡ್ ಅಂತ ಅಂದರೆ ಈ ವೆಜಿಟೇಬಲ್ಸ್ಗಳು ಹೆಚ್ಚು ಅದು ಇಷ್ಟಪಡುತ್ತೆ, ಜೊತೆಗೆ ಮೊಟ್ಟೆ ಸೇವನೆಯೂ ಅದು ಇಷ್ಟಪಡುತ್ತೆ, ಫಿಶ್ ಸೇವನೆಯನ್ನು ತುಂಬ ಇಷ್ಟಪಡುತ್ತೆ. ಈ ಕರಾವಳಿ ಭಾಗದ ಆಹಾರ ಕ್ರಮ ಫಿಶ್ ಇರುತ್ತೆ, ಅವ್ರ Brain Power ಜಾಸ್ತಿ ಇರುತ್ತೆ. ನಾನು ಒಂದು ಮೈಂಡ್ ಪವರಲ್ಲಿ ಅದ್ರ ಬಗ್ಗೆ ಎಲ್ಲ ಹೇಳಿದ್ದೀನಿ ತುಂಬ ಚೆನ್ನಾಗಿ. ಬ ಮೀನಿನಲ್ಲಿರುವ ಯಾವ ಆಹಾರದ ಇದು ಬ್ರೈನ್ಗೆ ಹೆಚ್ಚು ಪವರ್ಫುಲ್ ಆಗಿರೋದ್ರಿಂದ ಕರಾವಳಿ ಭಾಗದ ಜನ ಬುದ್ಧಿವಂತಿಕೆ ಮಟ್ಟ ಅಥವಾ ಮೆಮೊರಿ ಪವರ್ ಸ್ವಲ್ಪ ಕಂಪ್ಯಾರಿಟಿವ್ಲಿ ಜಾಸ್ತಿ ಇರುತ್ತೆ, ಆ್ಯಕ್ಟಿವಿಸಮ್ ಜಾಸ್ತಿ ಇರುತ್ತೆ. ಹೀಗೆ ಫಿಶ್ಶು, ಮೊಟ್ಟೆ, ತರಕಾರಿಗಳು ಅಂದರೆ ವೆಜಿಟೇರಿಯನ್ಸು ಫಿಶ್ಶು ಮೊಟ್ಟೆ ತಿನ್ನೋಕ್ಕಾಗಲ್ಲ. ವೆಜಿಟೇರಿಯನ್ಸಲ್ಲೂ ಅವಕಾಶ ಇದೆ, ಫಿಶ್ ತಿನ್ನೋರ್ಗೂ ಅವಕಾಶ ಇದೆ, ಮೊಟ್ಟೆ ತಿನ್ನೋರ್ಗೂ ಅವಕಾಶ ಇದೆ. ಇಲ್ಲಿ ಅದರ್ ದ್ಯಾನ್ that ಸಸ್ತನಿಗಳಿದೆಯಲ್ಲ, ನಾವು ಸಸ್ತನಿಗಳು, ಸಸ್ತನಿ ಆಹಾರಗಳು ಬ್ರೈನ್ ಪವರ್ನ ಕಡಿಮೆ ಮಾಡುತ್ತೆ ಅನ್ನೋದು ಒಂದು ಆಯುರ್ವೇದದಲ್ಲಿ ಬರುತ್ತೆ. ಸಸ್ತನಿಗಳು ಅಂದ್ರೆ ಇನ್ಯಾವುದು? ಕುರಿ, ಕೋಳಿ ಅಲ್ಲ, ಕುರಿಗಳು, ಆ ಬೇರೆ ಬೇರೆ ಆಡು, ಈ ಥರದ ನಾಲ್ಕು ಕಾಲಿನ ಪ್ರಾಣಿಗಳನ್ನ ನಾವೆಲ್ಲ ತಿಂತಾ ಇದೀವಲ್ಲ ಕೆಲವು, ಆ ಥರ ಸಸ್ತನಿ ಪ್ರಾಣಿಗಳು ಅಂದರೆ ನಮ್ಮದೇ ಜನ್ರೇಷನ್ ಅವು, ನಮ್ಮದೇ ಒಂದು ತಳಿ, ನಮ್ಮ ತಳಿಯ ಆಹಾರವನ್ನು ನಾವು ತಿಂದಾಗ ನಮ್ಮ ಬ್ರೈನ್ಗೆ ಪೂರಕವಾಗಿರಲ್ಲ. ಮಟನ್ಗಿಂತ ಚಿಕನ್ ಓಕೆ, ಚಿಕನ್ಗಿಂತ ಫಿಶ್ is more better ಅಂತ ನಾವು ಆಯುರ್ವೇದದಲ್ಲೂ ವ್ಯಾಖ್ಯಾನ ಮಾಡ್ತಾ ಬರ್ತೀವಿ. ಈ ಥರದಲ್ಲಿ ಇವೆಲ್ಲ ಬ್ರೈನ್ಗೆ ನೇಚರ್ ಫುಡ್ ಆಗಿ ತುಂಬ ಪೂರಕವಾಗಿ ಕೆಲಸ ಮಾಡ್ತವೆ. ಗ್ಲೂಕೋಸ್ ಗ್ಲೂಕೋಸ್ ಪೌಡ್ರನ್ನು ನಾವು ಕೇವಲ ಹಾಸ್ಪಿಟಲಲ್ಲೇ ನೋಡೋದಲ್ಲ. ಒಬ್ಬ ಹುಡುಗ ಓದ್ತಾ ಇದ್ದಾನೆ, ಅವನಿಗೆ ಯಾಕೋ ಸುಸ್ತು ಸುಸ್ತು ಫೀಲ್ ಆಗ್ತಾ ಇದೆ, ಓದಿದ್ರೆ ಸ್ಟ್ರೈನ್ ಆಗ್ತಾ ಇದ್ದಾನೆ ಅಂತಂದರೆ ಒಂದು ಗ್ಲಾಸಿಗೆ ಒಂದು ಎರಡು ಚಮಚ ಗ್ಲೂಕೋಸ್ ಹಾಕಿ ಕುಡಿಸೋದ್ರಿಂದ he's bec he become energetic ಆಗ್ಬಿಡ್ತಾನೆ. He become energetic ಆಗಿ ಕೆಲಸಕ್ಕೆ ಮತ್ತೆ ರೆಡಿ ಆಗ್ತಾನೆ. ಹಾಗಾಗಿ ಗ್ಲೂಕೋಸ್ ಬಳಕೆ ಮಾಡ್ಬೋದು. Then brain ಹಾರ್ಡ್ವೇರ್ಗೆ ಇನ್ನೂ ಒಂದು ಇಂಪಾರ್ಟೆಂಟ್ ಅಂದರೆ ಆಕ್ಸಿಜನ್. ಸರ್, ಆಕ್ಸಿಜನ್ ತಗೋತಾ ಇದ್ದೀವಲ್ಲ ಅಂದರೆ ನಾವು ತಗೊಳ್ಳೋ ಆಕ್ಸಿ ಏನು ಉಸಿರು ತಗೋತೀವಲ್ಲ, ಈ ಉಸಿರಲ್ಲೇ ಹದಿನಾರು ಪರ್ಸೆಂಟ್ ಮಾತ್ರ ಇರೋದು ಆಕ್ಸಿಜನ್. ಈ ಉಸಿರಲ್ಲಿ ನೂರು ಪರ್ಸೆಂಟ್ ಆಕ್ಸಿಜನ್ ಇಲ್ಲ. ಬಯಾಲಜಿ ಹೇಳುತ್ತಲ್ಲ, ಸೆವೆಂಟಿ ಏಯ್ಟ್ ಪರ್ಸೆಂಟ್ ಏನೋ ನೈಟ್ರೋಜನ್ ಇರುತ್ತೆ, ಏನು ಉಳ್ಕಿದ್ದು ರಿಮೈನಿಂಗ್ ಇರುತ್ತೆ ಅಂತ ಹೇಳುತ್ತಲ್ಲ, ಆ ಪ್ರಕಾರವಾಗಿ ಒಂದು ಹದಿನಾರಿಂದ ಹದಿನೇಳು ಪರ್ಸೆಂಟ್ ಮಾತ್ರ ಆಕ್ಸಿಜನ್ ಇರುತ್ತೆ. ಹಾಗಾಗಿ ನಾರ್ಮಲ್ ಉಸಿರಾಟದಿಂದ ನಮಗೆ ಹೆಚ್ಚು ಆಕ್ಸಿಜನ್ ಸಪ್ಲೈ ಆಗಲ್ಲ. That's why ಪ್ರಾಣಾಯಾಮ. ಪ್ರಾಣಾಯಾಮ ಮಾಡೋದ್ರಿಂದ ಈ Brain Power ತುಂಬ ಎನ್ಹ್ಯಾನ್ಸ್ ಆಗುತ್ತೆ ಹಾರ್ಡ್ವೇರ್ ಪಾರ್ಟ್ಗೆ. ಹಾಗಾದರೆ ಸಾಫ್ಟ್ವೇರ್ ಪಾರ್ಟ್ಗೆ ಏನು ಮಾಡಬೇಕು ನೋಡ್ತಾ ಬರೋಣ. ನಂಬರ್ ಟು, ಸಾಫ್ಟ್ವೇರ್ ಪಾರ್ಟ್ನ ಬ್ರೈನ್ ಅಂತ ಅಂದರೆ ಇದು ಮನಸ್ಸು.
ಮನಸ್ಸಿಗೆ ಮತ್ತೆ ಮರು ವ್ಯಾಖ್ಯಾನಗಳಿದಾವೆ. ಮನಸ್ಸು ಅಂದರೆ ಇಲ್ಲಷ್ಟೇ ಇಲ್ಲ, ದೇಹದ ಕಣಕಣಗಳಲ್ಲೂ ಮನಸ್ಸಿದೆ. ಎವ್ರಿ ಸೆಲ್ ಹ್ಯಾಸ್ ಮೈಂಡ್ ಅಂತ ಕರೀತಾರೆ. ಅದ್ರ ಆಚೆಗೆ ಮೇಜರ್ ಆಗಿ ಹಾಗಾದ್ರೆ ಎವ್ರಿ ಸೆಲ್ ಹ್ಯಾಸ್ ಮೈಂಡ್, ಆದರೆ ಜಾಸ್ತಿ ಮೈಂಡ್ ಇರೋದು ಇಲ್ಲಿ ಅಂತ ಅನ್ಕೊಳೋ ಕಾರಣಕ್ಕೆ ಪಾಸಿಟಿವ್ ಥಿಂಕಿಂಗ್, ಒಳ್ಳೆ ಥಿಂಕಿಂಗ್ ಮಾಡ್ಕೊಳ್ಳೋಣ. ಗುಡ್ ಎಮೋಷನ್ಸ್, ಏನು ಅರಿಷಡ್ ವರ್ಗಗಳು ಅಂದ್ಕೊಳ್ಳಿ, ಕಾಮ, ಕ್ರೋಧ, ಮೋಹ, ಮದ, ಮತ್ಸರ ಎಲ್ಲ ಲಿಸ್ಟ್ ಮಾಡ್ತೀವಲ್ಲ, ಅವೆಲ್ಲ ಬ್ಯಾಡ್ ಎಮೋಷನ್ಸ್. ಬ್ಯಾಡ್ ಎಮೋಷನ್ಸನ್ನು ಕಡಿಮೆ ಮಾಡ್ಕೊಳ್ಳೋಣ, ಬಿಡೋಕ್ಕಾಗೋದಿಲ್ಲ ಮನುಷ್ಯರ ಮೇಲೆ ಅವೆಲ್ಲ ಇನ್ಬಿಲ್ಟಾಗಿ ಬಂದ್ಬಿಟ್ಟಿರುತ್ತೆ. ಅವನ್ನ ಕಡಿಮೆ ಮಾಡಿಕೊಂಡು ಗುಡ್ ಎಮೋಷನ್ಸ್ ಜಾಸ್ತಿ ಮಾಡಿಕೊಂಡ್ರೆ ಆಟೋಮೆಟಿಕ್ಲಿ ನಮ್ಮ ಬ್ರೈನ್ ಸಾಫ್ಟ್ವೇರ್ ತುಂಬ ಇಂಪ್ರೂವ್ ಕಾಣುತ್ತೆ. Do good for others, ಇನ್ನೊಬ್ರಿಗೆ ಒಳ್ಳೇದು ಮಾಡ್ತೀವಿ ಅಂದಾಗ ಅದು ನಿಮ್ಮ ಬಾಡಿಯಲ್ಲಿ ಒಂದು ಎಕ್ಸ್ಟ್ರಾ ಎನರ್ಜಿ ಅದು. ಈಗ ಯಾರೋ ಸರ್ವಿಸ್ ಮಾಡೋರು ನೋಡ್ರಿ, ಅವ್ರಿಗೆ ಬೇಜಾರಾಗ್ತಿರಲ್ಲ. ಅದೇ ವರ್ಕ್ ಮಾಡೋದು ನೋಡ್ರಿ ಬೇಜಾರಾಗತ್ತೆ. ಸರ್ವಿಸ್ ಮಾಡೋನ್ಗೆ ಏನಂದರೆ ಇನ್ನೊಬ್ರಿಗೆ ಒಳ್ಳೇದು ಮಾಡ್ತಾಯಿದ್ದೀನಿ, ಎನರ್ಜಿ ಎನ್ಹ್ಯಾನ್ಸ್ ಆಗ್ತಿರತ್ತೆ. ಅಯ್ಯೋ ಕೆಲಸ ಮಾಡ್ತೀನಿ, ಇನ್ನೊಬ್ಬನ ಸೇವೆ ನಾನು ದುಡ್ಡಿಗೋಸ್ಕರ ಮಾಡ್ತೀನಿ ಅಂದಾಗ ಅದು ಅಷ್ಟು ಮಜಾ ಇರಲ್ಲ. That's why do good for others. ನಿಮ್ಮ ಬಾಸ್ ಹತ್ರ ನೀವು ಸಂಬಳ ತಗೋತೀರಿ ಅಂದರೆ ಆ ಸಂಬಳಕ್ಕಾಗಿ ಕೆಲಸ ಮಾಡ್ತೀವಿ ಅಂತ ಹೋಗಬಾರ್ದು. ಕೆಲಸಕ್ಕಾಗಿ ನಾನು ಹೋಗ್ತೀನಿ, I want to learn the job. ಆ ಬಾಸ್ನ ಮೈಂಡ್ ವೇವ್ ಅರ್ಥ ಮಾಡ್ಕೊಳಕ್ಕೆ ಹೋಗ್ತಾ ಇದ್ದೀನಿ, ಆವಾಗ ಬಾಸ್ಗೆ ಒಳ್ಳೇದು ಮಾಡ್ತೀನಿ ನಾನು, ನನ್ನ ಕಂಪನಿಗೆ ಒಳ್ಳೇದು ಮಾಡ್ತೀನಿ ಅಂದ್ಕೊಂಡಾಗ do good for others ಅದು. ಆವಾಗ ನಿಮ್ಮ ಪಾಸಿಟಿವ್ ಎನರ್ಜಿ ಎನ್ಹ್ಯಾನ್ಸ್ ಆಗುತ್ತೆ. ಮೆಡಿಟೇಷನ್, ಮೆಡಿಟೇಷನ್ ಕೂಡ ಮನಸ್ಸಿಗೆ ತುಂಬ ಮುಖ್ಯ.